ಇವತ್ತು ನಾವು ಕಂಟೈನರಲ್ಲಿ ಇಲ್ಲೊಂದು ಕಡೆ ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ. ಮಳವಳ್ಳಿಯಿಂದ ಒಂದು 5 ಕಿಲೋಮೀಟ್ರ್ ಮುಂದೆ ಬಂದರೆ ಬೋಸೇಗೌಡನ ದೊಡ್ಡಿ ಅಂತ ಬರುತ್ತೆ. ಬೋಸೇಗೌಡನ ದೊಡ್ಡಿಯಿಂದ ರೈಟ್ಗೆ ಇದೊಂದು ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಈ RCC sheet ಈ ಥರದ್ರಲ್ಲಿ ರೆಸ್ಟೋರೆಂಟ್ ಮಾಡ್ತಾರೆ. ಇವ್ರು ಬಂದು ಕಂಟೈನರನ್ನು ಯೂಸ್ ಮಾಡ್ಕೊಂಡು ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ. ಇದು ಇನ್ನೂ ಕನ್ಸ್ಟ್ರಕ್ಷನ್ ಲೆವೆಲಲ್ಲೇ ಇದೆ. ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ವಿ ಅಂತಂದರೆ, ಯಾರಿಗಾರು ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ, ಕನ್ಸ್ಟ್ರಕ್ಷನ್ ಏನೋ ಮಾಡಬೇಕು ಅನ್ನೋರು ಬಂದು ಏನಾದ್ರು ಒಂದು ನೋಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು. ಸೊ ಇದು ಕಂಪ್ಲೀಟ್ ಆದಮೇಲೆ ಒಂದು ವಿಡಿಯೋ ಮಾಡ್ತೀನಿ, ಯಾವ ಥರ ಔಟ್ಪುಟ್ ಬರುತ್ತೆ ಅನ್ನೋ ಥರ.
ಹಾಯ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪ್ರವೀಣ್ ಅಂತ. ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡ್ತಾ ಇದ್ದೀವಿ. ಒಂದು ಯೂನಿಕ್ ಆದಂಥ ಒಂದು ಹೊಸ ಕಾನ್ಸೆಪ್ಟ್ ತೊಗೊಂಡು ಬಂದು ನೇಚರ್ ಮಧ್ಯ ವಿತೌಟ್ ಎನಿ ವೇಸ್ಟೇಜ್ ಆಗದೆ ಇರೋವಂಥ ಒಂದು ಯೂನಿಕ್ ಆದಂಥ ಒಂದು ಕಾನ್ಸೆಪ್ಟಲ್ಲಿ ಕಂಟೈನರಲ್ಲಿ ನಾವು ಒಂದು ರೆಸ್ಟೋರೆಂಟ್ ಮಾಡ್ತಾ ಇದ್ದೀವಿ.
ಸೊ ಏನಂದರೆ ಈ RCCಲೆಲ್ಲ ನಿಮಗೆ ಹೈ ಕಾಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಂಟೈನರ್ನ ಅಟ್ಲೀಸ್ಟು ನಿಮಗೇನೋ ಮುಂದೆ ಏನೋ ಒಂದು ರೆಸ್ಟೋರೆಂಟ್ ನಡ್ಸೋಕ್ಕಾಗ್ತಿಲ್ಲ, ಬೇಡ ಅನ್ನೋ ಥರ ಆದಾಗ ಈ ಕಂಟೈನರ್ಗಳನ್ನ ನೀವು ಮಾರಾಟ ಮಾಡ್ಬೋದು ಅಂತ.
ನಾವು ಕನ್ಸ್ಟ್ರಕ್ಷನ್ ಬ್ರಿಕ್ಸು ಸಿಮೆಂಟು ಈ ಥರ ಹೋಯ್ತು ಅಂದರೆ ಫಸ್ಟು ನಾವು ಬೇಸ್ಮೆಂಟ್ ಹಾಕಬೇಕು, ಅದಾದ ನಂತರ ವಾಲ್ ಕನ್ಸ್ಟ್ರಕ್ಟ್ ಮಾಡಬೇಕು, ಅದಾದ ನಂತರ RCC ಹಾಕ್ಸ್ಬೇಕು. ನಾವೀಗ ಮಾಡ್ತಾ ಇರೋದು ನಾವು ತ್ರಿಬಲ್ ಅಪ್ಸ್ಟೇರ್. ಸೊ ನಾವು ತ್ರಿಪ್ಲೆಕ್ಸ್ ಮಾಡಬೇಕು ಅಂದರೆ ನಮಗೆ ಏನಿಲ್ಲ ಅಂದ್ರೂ ಅದತ್ರ 1 ಕ್ರೋರ್ ತನಕ ಕ್ರಾಸ್ ಆಗ್ತಾಯಿತ್ತು. ಬಟ್ ಈ ನಮ್ಮದು ಬಜೆಟ್ ಏನಾಗ್ತಾ ಇದೆ ಅಂದರೆ ಒಂದು 60 to 65 ಲ್ಯಾಕಲ್ಲಿ ಒಳಗೆ ಕಂಪ್ಲೀಟ್ ಆಗ್ತಾ ಇದೆ. ಆ ಇಂಟೆನ್ಷನಿಂದ ನಾವು ಕಂಟೈನರ್ನ ತಗೊಂಡು ಕಂಟೈನರ್ನ ಫ್ಯಾಬ್ರಿಕೇಟ್ ಮಾಡಿಸಿ ನಮ್ಮ ಮಳವಳ್ಳಿಲೇ ಇರ್ಲಿಕ್ಕಂಥ ಸೋಮಣ್ಣ ಅನ್ನೋರು ನಮಗೆ ಈ ಐಡಿಯಾ ಕೊಟ್ಟು ಅವರೇ ಈ ಥರ ಮಾಡ್ಬೋದು ಅಂತೇಳಿ container ತರಿಸಿ ಮಾಡಿಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಅವರೊಬ್ಬರೇ ಮಾಡ್ತಾ ಇರೋದು. ನಾವು ಅಲ್ಲಿ ಇಲ್ಲಿ ಸ್ವಲ್ಪ ಅಷ್ಟೋ ಇಷ್ಟೋ ಹೆಲ್ಪ್ ಮಾಡ್ಕೊಡ್ತಾ ಇದೀವಿ ಅಷ್ಟೇ. ಅದು ಬಿಟ್ಟರೆ ಪ್ರತಿಯೊಂದು ಅವ್ರದ್ದೇನೆ.
ನಮ್ಮ ಹೆಸರು ಸೋಮಣ್ಣಾಚಾರಿ ಅಂತ. ಕಂಟೈನರಲ್ಲಿ ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೀವಿ, ಡಾಬಾ ಕೆಲಸ 3-4 ತಿಂಗಳಿಂದ ಮಾಡ್ತಾಯಿದ್ದೀವಿ. ಚೆನ್ನೈಯಿಂದ ತರಿಸ್ಬಿಟ್ಟು 3 ಫ್ಲೋರು ಕೆಲಸ ಮಾಡ್ತಾಯಿದ್ದೀವಿ.
60 to 70% ಮುಗಿದಿದೆ. ನೆಕ್ಸ್ಟು ನಿಮಗೆ ಇನ್ನೊಂದು 1.5 ಮಂತ್ಸಲ್ಲಿ ಪೂರ್ತಿ ಕಂಪ್ಲೀಟ್ ಆದ ನಂತರ ಮತ್ತೆ ಇನ್ನೊಂದು ವೀಡಿಯೋ ಮಾಡ್ತೀವಿ.
ಇವತ್ತು ನಾನು ಕನ್ಸ್ಟ್ರಕ್ಷನ್ ಬಗ್ಗೆ ಮಾತ್ರ ತೋರಿಸ್ತಾ ಇದ್ದೀನಿ. ರೆಸ್ಟೋರೆಂಟ್ ಕಂಪ್ಲೀಟ್ ಆದಮೇಲೆ ನಾನು ರೆಸ್ಟೋರೆಂಟ್ ವ್ಯೂ ಪಾಯಿಂಟ್ ತೋರಿಸ್ತೀನಿ. ನೀವು ಬರ್ಬೋದು ನಮ್ಮ ಜೊತೆ. ಇಲ್ಲೂ ನೀವು ನೋಡ್ಬೋದು, ಎರಡು ಇಲ್ಲಿ ಒಂದು ಫ್ಲೋರ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಮುಂದೆ ಬಂದರೆ ಸೊ ಈ ಥರ ಕಂಟೈನರ್ಗಳನ್ನ ಇವರು ಕೆಳಗಡೆ ಕನ್ಸ್ಟ್ರಕ್ಟ್ ಮಾಡಿ ನೆಕ್ಸ್ಟ್ ಇದ್ರ ಮೇಲೆ ಪ್ಲೇಸ್ಮೆಂಟ್ ಮಾಡೋ ಥರ ಇದ್ದಾರೆ. 3 ಫ್ಲೋರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇವರು.
ಈ container ಬೇಸ್ ವರ್ಕ್ ಮಾತ್ರ ಬಂದು ನೋಡಿ, ಬೇಸ್ ವರ್ಕಲ್ಲಿ ಮಾತ್ರ ಇದೊಂದು 2.5 ಅಡಿ ಒಂದಷ್ಟು ಗೋಡೆ ಕಟ್ಕೊಂಡು ಆ ಗೋಡೆ ಮೇಲೆ container ಇಟ್ಕೊಂಡು ಹೋಗಿದ್ದಾರೆ. ಇದು ನೋಡಿ, ಇಲ್ಲಿ 2 container ಇದೆ, ಈ ಕಡೆ ಒಂದು, ಇಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಇದರಿಂದ ಈ ಕಡೆ ಒಂದು. ಈ ಕಂಟೈನರಲ್ಲೇ ನಿಮಗೆ ಇವ್ರು ಹೇಳೋ ಪ್ರಕಾರ ಕಂಟೈನರ್ಗೆ 1 ಲಕ್ಷದಿಂದ 1.5 ಲಕ್ಷ ಅಷ್ಟು, 1 ಲಕ್ಷದಿಂದ 1.30 ಕೊಟ್ಟು ನಾವು container ತಂದಿದ್ದೀವಿ ಅಂತ ಹೇಳಿದ್ದಾರೆ. ಈಗ ನೋಡಿ, ನೀವೇನಿದ್ದೀರಾ, ಇದು container ಒಳಗಡೆ ಇದ್ದೀರಾ ನೀವು. ಈ container ವರ್ಕ್ಗಳು ನೋಡಬೇಕು ಅಂತಂದರೆ ಒಂದ್ಸಲ ವಿಸಿಟ್ ಮಾಡಿ. ಓಪನ್ ಆದ್ಮೇಲೆಗಿಂತ ಓಪನ್ಗೂ ಮುಂಚೆ ಒಂದ್ಸಲ ವಿಸಿಟ್ ಮಾಡಿ. ಇದು ಮಾತ್ರ ಇವರು ಕಿಚನ್ ಮಾತ್ರ ಇವರು RCCಲಿ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ಇವರು ಕೆಳಗಡೆ ಬೇಸ್ಮೆಂಟ್ ಬಿಟ್ಟು ಎರಡು ಫ್ಲೋರ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಮ್ಮ mandya ಜಿಲ್ಲೆಗೆ ಇದು ಮೊದಲನೇದು ಅಂತ ಅನಿಸುತ್ತೆ ನನಗೂ. ಸೊ ಏನಂದರೆ ಇಲ್ಲಿ ಸುತ್ತ ಒಂದು ಪ್ರಕೃತಿ ಇರೋದ್ರಿಂದ ನಿಮ್ಗೊಂದು ಒಳ್ಳೆ ಫೀಲ್ ಸಿಗುತ್ತೆ ಈ ರೆಸ್ಟೋರೆಂಟ್ಗಳು ಈ ಥರ ಮಾಡ್ಕೊಂಡಾಗ. ಸೊ ನಿಮ್ಗೆ ಏನಾದ್ರು ಈ ಕನ್ಸ್ಟ್ರಕ್ಷನ್ ಮಾಡಬೇಕು ಈ ಥರ ಕಂಟೈನರ್ಗಳದ್ದು ಅಂತಂತಂದಾಗ ಒಂದ್ಸಲ ವಿಸಿಟ್ ಮಾಡಿ ನೀವು.
RCC construction ಅಥವಾ ತ್ರಿಪ್ಲೆಕ್ಸ್ ಮಾಡಬೇಕು ಅಂತ ಹೇಳಿದರೆ ಮಿನಿಮಮ್ ಅಂದರೆ ನಮಗೆ ಒಂದು ಇಯರ್ ತನಕ ಕನ್ಸ್ಟ್ರಕ್ಷನ್ನೇ ಆಗ್ತಾಯಿತ್ತು. ಯಾಕೆ ತ್ರಿಪ್ಲೆಕ್ಸ್ ಮಾಡಿ ಅದಾದಮೇಲೆ ಅದನ್ನು ರಿನೋವೇಟ್ ಮಾಡಿ ಅದಾದಮೇಲೆ ಅದಕ್ಕೆ ಒಳಗಡೆ ಲೈಟಿಂಗ್ಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಮಾಡೋ ಅಷ್ಟರಲ್ಲಿ ಅರೌಂಡ್ 1 ಇಯರ್ ಆಗ್ತಾಯಿತ್ತು. ಬಟ್ ನಮಗೆ container ಆದ್ದರಿಂದ ಅರೌಂಡ್ ಒಂದು 6 ಮಂತ್ಸಲ್ಲಿ ಪೂರ್ತಿ ಕವರ್ ಆಗುತ್ತೆ. 6 ಮಂತ್ಸಲ್ಲಿ ಪೂರ್ತಿ ಕಂಪ್ಲೀಟಾಗಿ ನಮಗೆ ರೆಡಿ ಟು ಯೂಸ್ ಅನ್ನೋ ರೀತಿಲಿ ಬರುತ್ತೆ. ಅದಾದ ನಂತರ ಈ ಕಾನ್ಸೆಪ್ಟ್ ಏನಿದೆ ನಿಮಗೆ RCC ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೇ ಮಾಡಿದ್ರು ಕೂಡ ಅದನ್ನು ನಾಳೆ ಒಂದಿನ ನೀವು ಡೆಸ್ಟ್ರಾಯ್ ಮಾಡಬೇಕು, ಡೆಮೊಲಿಷ್ ಮಾಡಬೇಕಷ್ಟೇ. ಬಟ್ ಇಲ್ಲಿ ನಾವು ಪ್ರತಿಯೊಂದು container ಮಾಡ್ತಾ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ವೇಸ್ಟೇಜ್ ಇರೋಲ್ಲ. ಎಲ್ಲ ನಿಮಗೆ ಹಾರ್ಡ್ ಮೆಟೀರಿಯಲ್ ಸಿಗುತ್ತೆ. ಮೀನ್ಸ್ ಎಲ್ಲ ಸ್ಟೀಲ್ ಆಗಿರೋದ್ರಿಂದ if in case ನೀವು ಬೇಕು ಅಂದರೆ ಅದನ್ನು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡ್ಬೋದು, ಇಲ್ಲ ಅಂದರೆ ಅಟ್ಲೀಸ್ಟ್ ಅದನ್ನು ವೇಸ್ಟೇಜ್ ಆಗಿ ಕನ್ವರ್ಟ್ ಮಾಡಿ ಅದರಿಂದನೂ ನೀವು ಅಮೌಂಟ್ ತಗೋಬೋದು. ಆ ಒಂದು ಇಂಟೆನ್ಷನಿಂದನೇ ನಾವು ಮೇಯ್ನು ಕಾನ್ಸೆಪ್ಟ್ ಹೋಗಿದ್ದು ಕಂಟೈನರ್ಗೆ.
ಸೊ ಈಗ ಇಲ್ಲೇನು container ನೋಡ್ತಾ ಇದ್ದೀರಾ, ಇದು ವುಡ್ಡಲ್ಲಿರುತ್ತೆ. ಇದು ನೀವು ನೋಡಿರ್ತೀರ, container ವುಡ್ಡಲ್ಲಿರುತ್ತೆ. ಸೊ ಕೆಳಗಡೆ ಏನಂದರೆ ಈಗ ಗಾರೆ ಹಾಕೊಂಡಿರ್ತಾರೆ. ಸೊ ಈ ಔಟ್ಪುಟ್ಟು ನೋಡಿ ನಿಮಗೆ. ಸೊ ಈ container ಅವ್ರು ಕಿಟಕಿ ಬೇಕು, ಕಿಟಕಿ ತಗೊಂಡಿದ್ದಾರೆ. ಸೊ ಇದೆಲ್ಲ ಔಟ್ಪುಟ್ ಆದಮೇಲೆ ಫಿನಿಶ್ ಹೆಂಗೆ ಇರುತ್ತೆ ಅಂತ ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಇಲ್ಲಿ ನೋಡ್ಬೋದು ನೀವು ಅಲ್ಲಿ ನೋಡಿದ್ರಲ್ಲ ವುಡ್ಡು. ಸೊ ಅದಕ್ಕೆ ಪೇಂಟ್ ಮಾಡಿದಾಗ ಈ ಥರ ಫಿನಿಶಿಂಗ್ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ವುಡ್ ವರ್ಕಲ್ಲಿ ಏನು ಬೇಕಾದ್ರೂ ಮಾಡ್ಕೋಬೋದು. ಸೊ ಈ ಥರ ಫಿನಿಶಿಂಗ್ ಸಿಗುತ್ತೆ. ನೆಲ ಗಾರೆ ಇತ್ತು, ಇವರು ವೆಟ್ರಿಫೈಡ್ ಹಾಕೊಂಡಿದ್ದಾರೆ. ಸೊ ಅಲ್ಲೇನಂದರೆ ಕಿಟಕಿ ಗಿಡಕಿಗಳಿಗೆ ಸೊ ಏನಂದರೆ ಒಂದಷ್ಟು ಉಜ್ಜಿ ಇವರು ಈ ಥರ ಪೇಂಟ್ಗಳು ಮಾಡ್ಕೊಂಡಿದ್ದಾರೆ. ಸೊ ಇಷ್ಟೇ, ಈ ಥರ ನಿಮ್ಗೆ ಏನಂದರೆ ಮನೆ ಥರ ಫೀಲೇ ಸಿಗುತ್ತೆ ನಿಮಗೆ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ ನಿಮ್ಗೆ ಈ ಥರ ಫೀಲ್ ಸಿಗುತ್ತೆ. ಸೊ ಇದೊಂದು ರೆಸ್ಟೋರೆಂಟ್ ಕಂಪ್ಲೀಟ್ ಆದಮೇಲೆ ನಾನು ಇನ್ನೊಂದು ವೀಡಿಯೋ ಮಾಡಾಕ್ತೀನಿ. ಸೊ ಇದೊಂದು ಡೆಮೋ ನಿಮಗೆ ಈ ಥರ ಸಿಗುತ್ತೆ ಅನ್ನೋ ಥರಕ್ಕೆ. ಇದನ್ನು ವಿಡಿಯೋ ತೋರಿಸ್ತಾ ಇರೋ ಉದ್ದೇಶ ಏನಂತಂದರೆ, ಸೊ ನಾವು ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಯಾರು ತಿಳ್ಕೊಳ್ಳುವಂಥವ್ರು ಇದ್ದರೆ ಬಂದು ನೋಡಿ ತಿಳ್ಕೊಳ್ಳಿ. ಕನ್ಸ್ಟ್ರಕ್ಷನ್ ಆದಮೇಲೆ ಗೊತ್ತಾಗಲ್ಲ ಯಾವ ಥರ ವರ್ಕ್ ಇದೆ ಏನು ಅನ್ನೋ ಥರ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿರೋದಷ್ಟೇ. ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 1, 2, 3, 4 ಎಲ್ಲನೂ ಒತ್ತಿ. ಧನ್ಯವಾದಗಳು.